ಮಮ್ಮಿ, ನನ್ನ ಬರ್ತಡೇಗೆ ಏನು ಸ್ವೀಟ್ ಮಾಡ್ತಾ ಇದೆಯಾ? ಶಾವಿಗೆ ಮತ್ತು ಡ್ರೈ ಫ್ರೂಟ್ಸ್ ಹಾಕಿ ನಿನ್ನ ಬರ್ತಡೇಗೆ ಅಂತ ಒಂದು ಸ್ವೀಟ್ ಕಟ್ಲೆಟ್ ಮಾಡ್ತಾಯಿದ್ದೀನಿ. ಸಕ್ಕತ್ತಾಗಿರುತ್ತೆ. ಟೇಸ್ಟ್ ನೋಡಿಬಿಟ್ಟು ನೀನು ಹೇಳಿದ್ರೆ ಮತ್ತು ನನ್ನ ಯೂಟ್ಯೂಬರ್ಸ್ಗೆಲ್ಲರಿಗೂ ಈ ವಿಡಿಯೋ ಶೇರ್ ಮಾಡ್ತೀನಿ. Okay mummy.
ಹೌದು, ನನ್ನ ಮಗಳು ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ದು, ಹಾಗಾಗಿ ನಾನು ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಶಾವಿಗೆನ ಕ್ರಷ್ ಮಾಡಿ ಆಮೇಲೆ ಮೂರು ಸ್ಪೂನ್ ತುಪ್ಪ ಹಾಕಿ ಪಾತ್ರೆಗೆ ಅದನ್ನು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆದ ತಕ್ಷಣ ನಾವು ಏನು ಡ್ರೈ ಫ್ರೂಟ್ಸ್ ಇರುತ್ತೋ ಅದನ್ನೆಲ್ಲ ಹಾಕಿ ಮತ್ತೆ ಅದನ್ನು ಫ್ರೈ ಮಾಡಿಕೊಂಡು ಒಂದು ಬಟ್ಲಷ್ಟು ಜಾಗರಿ ಬೆಲ್ಲ ಹಾಕಿ ಮತ್ತು ಮೂರು ಸ್ಪೂನಷ್ಟು ಇದಕ್ಕೆ ಮಿಲ್ಕ್ ಪೌಡರ್ನ ಹಾಕಿ ಸ್ವಲ್ಪ ಏಲಕ್ಕಿ ಪುಡಿನ ಉದುರಿಸಿ ಇದನ್ನು ಚೆನ್ನಾಗಿ ಫ್ರೈ ಮಾಡಿ ನಂತರ ಇದನ್ನು ಒಂದು ತಟ್ಟೆಗೆ ಹಾಕಿ ನೀಟಾಗಿ ಕಟ್ ಮಾಡಿ ಟೇಸ್ಟ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನನ್ನ ಮಗಳಿಗೆ ಈ ರೆಸಿಪಿ ಇಷ್ಟ ಆಗಿರೋದ್ರಿಂದ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. Thank you for watching. ನಮಸ್ಕಾರ. ವಿಶ್ you happy birthday ಮಗಳೇ.